Fan ಫಾಲೋಯಿಂಗ್ನಲ್ಲಿ ದರ್ಶನ್ ಸುದೀಪ್‌ರನ್ನೇ ಹಿಂದಿಕ್ಕಿದ Drbro. ಇನ್ಸ್ಟಾಗ್ರಾಂನಲ್ಲಿ ಸ್ಟಾರ್ ನಟರನ್ನೇ ಮೀರಿಸಿದ ಕನ್ನಡದ ಖ್ಯಾತ ಯೂಟ್ಯೂಬರ್.
ದೇವರು ನಮಸ್ಕಾರ.
ದೇವ್ರು ನಮಸ್ಕಾರ. ಈ ವ್ಯಕ್ತಿಯ ಮೊದಲ ಮಾತು ಕೇಳೋದೇ ಎಷ್ಟೊಂದು ಚಂದ ಅಲ್ವಾ? ತನ್ನೆಲ್ಲ ವೀಕ್ಷಕರು ದೇವರ ಸಮಾನ ಎಂದು ವಿಡಿಯೋ ಶುರುವಿನಲ್ಲೇ ದೇವ್ರು ನಮಸ್ಕಾರ ಎಂದು ಪ್ರಾರಂಭಿಸೋ ಕನ್ನಡದ ಸ್ಟಾರ್ ಯೂಟ್ಯೂಬರ್ Drbro ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಸ್ಟಾರ್ ನಟರನ್ನ ಸದ್ದಿಲ್ಲದೆ ಹಿಂದಿಕ್ಕಿದ್ದಾರೆ. ಹೌದು, ಕನ್ನಡ ಚಿತ್ರರಂಗದ ಪ್ರಸಿದ್ಧ ನಟರಾದ ಸುದೀಪ್ ಮತ್ತು ದರ್ಶನ್ ಹೆಚ್ಚಿನ ಫ್ಯಾನ್ ಫಾಲೋವರ್ಸ್ ಹೊಂದಿದ್ದಾರೆ. ಆದ್ರೆ ಇದೀಗ Drbro ಎಂದೇ ಜನಪ್ರಿಯರಾಗಿರುವ ಗಗನ್ ಶ್ರೀನಿವಾಸ್ ಸದ್ದಿಲ್ಲದೆ ಇನ್ಸ್ಟಾಗ್ರಾಂನಲ್ಲಿ ಈ ಇಬ್ಬರು ನಟರನ್ನ ಹಿಂದಿಕ್ಕಿದ್ದಾರೆ. ವಿದೇಶಗಳಲ್ಲಿ ಸುತ್ತಾಟ ಮಾಡುತ್ತಾ ಅಲ್ಲಿನ ಆಚಾರ ವಿಚಾರಗಳು, ಆಹಾರ ಪದ್ಧತಿ, ಉಡುಗೆ ತೊಡುಗೆಗಳು ಸೇರಿದಂತೆ ಹಲವು ಮಾಹಿತಿಗಳ ಬಗ್ಗೆ ಕನ್ನಡಿಗರಿಗೆ ಅತ್ಯಂತ ಸರಳವಾಗಿ ತಿಳಿಸಿಕೊಡುವ ಇವರು ಇಬ್ಬರು ಸ್ಯಾಂಡಲ್ವುಡ್ ಹೀರೋಗಳನ್ನ ಹಿಂದಿಕ್ಕಿದ್ದಾರೆ. ಇನ್ನು ಕೆಲವು ಸೋಷಿಯಲ್ ಮೀಡಿಯಾ ಪೇಜ್ಗಳು ಸಹ ಈ ವಿಚಾರವಾಗಿ ಡಾಕ್ಟರ್ ಬ್ರೋಗೆ ಅಭಿನಂದನೆಗಳನ್ನು ಸಲ್ಲಿಸಿವೆ. ಇತ್ತೀಚೆಗೆ ಲೆಬನಾನ್ ದೇಶಕ್ಕೆ ಹೋಗಿದ್ದ Drbro ಅದರ ವಿಡಿಯೋವನ್ನ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ್ರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂರ ಮೂರು ಪೋಸ್ಟ್ಗಳನ್ನ ಹಂಚಿಕೊಂಡಿರುವ Drbro ಗೆ ಎರಡು ಪಾಯಿಂಟ್ ಏಳು ಮಿಲಿಯನ್ ಫಾಲೋವರ್ಸ್ಗಳು ಇದ್ದಾರೆ. ಹಾಗೆ ಕಿಚ್ಚ ಸುದೀಪ್ ಇನ್ಸ್ಟಾಗ್ರಾಂನಲ್ಲಿ ನಾನ್ನೂರ ಒಂದು ಪೋಸ್ಟ್ಗಳನ್ನ ಹಂಚಿಕೊಂಡಿದ್ದು ಎರಡು ಪಾಯಿಂಟ್ ಮೂರು ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಇನ್ನು ಕಾಟೇರ ಸಿನಿಮಾ ಮೂಲಕ ಯಶಸ್ಸು ಕಂಡಿದ್ದ ದರ್ಶನ್ ಐನೂರ ಐದು ಪೋಸ್ಟ್ಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದು ಎರಡು ಪಾಯಿಂಟ್ ಒಂದು ಮಿಲಿಯನ್ ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಆ ಮೂಲಕ ಇನ್ಸ್ಟಾಗ್ರಾಂನಲ್ಲಿ ಗರಿಷ್ಠ ಫಾಲೋವರ್ಸ್ಗಳನ್ನ ಹೊಂದಿರುವ ಲಿಸ್ಟ್ನಲ್ಲಿ Drbro ದರ್ಶನ್ ಹಾಗೂ ಸುದೀಪ್ರನ್ನ ಹಿಂದಿಕ್ಕಿದ್ದಾರೆ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.